ನಮಸ್ತೆ ಬಂಧುಗಳೇ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ ನೋಡಿ, ನಾನು ಈ ಹಿಂದೆ ಸಾಕಷ್ಟು ಬಾರಿ ಈ ಒಂದು ಮಹದೇಶ್ವರರ ಇತಿಹಾಸ ಸುಪ್ರಸಿದ್ಧ ಸ್ಥಳ ತಾಳುಬೆಟ್ಟದಲ್ಲಿ ಈ ಮಾಹಿತಿಯನ್ನು ನೀಡಬೇಕು ಅಂದ್ಕೊಂಡಿದ್ದೆ, ಸಾಧ್ಯವಾಗ್ತಿರ್ಲಿಲ್ಲ. ಸೊ ಇವತ್ತು ಕಾಲ ಕೂಡಿ ಬಂದಿದೆ. ಕಾರಣ ಏನಪ್ಪ ಅಂದರೆ, ನಮ್ಮ ಬೆಟ್ಟದ ಹುಲಿ ನಮ್ಮ ಕಿಂಗ್ ಪಿನ್ ಜಯಸಿಂಹ ಬಂದವ್ರೆ. ಸೊ ಅವರ ಮೂಲಕ ಈ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಈಗಾಗಲೇ ನಮಗೆ ತಿಳಿದಿರೋ ಹಾಗೆ ಬಂಧುಗಳೇ, ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಎರಡು ಹಾದಿಗಳಿವೆ. ಒಂದು ಬಸವನ ಹಾದಿ, ಮತ್ತೊಂದು ಸರ್ಪನ ಹಾದಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ಇದು ಬಸವನ ಹಾದಿ. ಸೊ ಈ ಮಾರ್ಗ ನಾವು ಹೋದರೆ ಬಸವನ ಹಾದಿ, ಕಾಲುದಾರಿ ಅಂದರೆ ಮಲೆ ಮಹದೇಶ್ವರನ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಏನು ಕಾಲುದಾರಿಲಿ ಹೋಗ್ತಾರೆ. ಸೊ ಆ ಒಂದು ಹಾದಿಗೆ ಬಸವನ ಹಾದಿ ಅಂತ ಕರೀತಾರೆ. ಸೊ ಇಲ್ಲಿರ್ತಕ್ಕಂಥದ್ದು ಸರ್ಪನ ಹಾದಿ. ನೋಡಿ, ಇದು ಕಾಲಕ್ರಮೇಣ ಇದು ಸಂಪೂರ್ಣವಾಗಿ ಅಳಿಸೋಗುತ್ತೆ, ಇಲ್ಲಿನ ಇತಿಹಾಸ ಒಡೆದೋಗುತ್ತೆ. ಆದ್ದರಿಂದ ಈ ಮಾಹಿತಿಯನ್ನು ನಾನು ಇವತ್ತು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ನೀಡಿರ್ತೀನಿ. ಯಾಕಂದರೆ ಇದು ಏನು ಈ ಒಂದು ಸರ್ಪನ ಹಾದಿ ಇದ್ದರೂ ಸಹ ನೋಡಿ, ಮೇಲೆಲ್ಲ ಸರ್ಪ ಎಲ್ಲ ಕಿತ್ತೆಲ್ಲ ಒದರೋಗಿದೆ. ಯಾಕೆ ಹೇಳಿ? ಇದು ನಾನು ಹೇಳ್ದಲ್ಲ, ದಿನ ದಿನ ಕಾಲಕ್ರಮೇಣ ಹಾಗೆ ಬಿಟ್ಟರೆ ಖಂಡಿತವಾಗುವೆ ಈ ಸರ್ಪನ ಹಾದಿ ಅಂತ ಇತ್ತು ಅನ್ನೋದೇ ಅಳಿಸೋಗುತ್ತೆ. ಸೊ ಇದನ್ನೆಲ್ಲ ಉಳಿಸ್ಕೊಳ್ಬೇಕು. ಸೊ ಇದು ಯಾಕೆ ಉಳಿಸ್ಕೊಳ್ಳೋಕೆ ಸಾಧ್ಯವಾಗ್ತಿಲ್ಲ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಸೊ ಈ ಸಂಬಂಧಿತ ನಮ್ಮ ಮಹಾದೇವರು ಅವರ ಒಂದು ಎಡನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಸೊ ಯಾಕೆಂದರೆ ಇಲ್ಲಿ ಇರ್ತಕ್ಕಂಥ ಸರ್ಪ ಏನಿದೆ ಮೇಲ್ಗಡೆ, ಅದು ಅಳಿಸಿ ಹೋಗಿದೆ. ಆದ್ದರಿಂದ ಈ ಮಾಹಿತಿಯನ್ನು ನೀಡಬೇಕು ಅನಿಸ್ತು, ಆದ್ದರಿಂದ ನೀಡ್ತಾ ಇದ್ದೀನಿ. ಮಹಾದೇವರೇ, ಸ್ಟಾರ್ಟ್ ಮಾಡಿ. ಏನಿದು ಸರ್ಪನ ಹಾದಿಯ ಒಂದು ಮಹತ್ವ, ವಿಶೇಷ? ನೋಡಿ, ಎಲ್ಲ ಕಿತ್ತೋಗಿದೆ, ಹಾದಿ ಎಲ್ಲ ಅಳಿಸೋಗಿದೆ. <laughs> ಹೇಳಿ ಹೇಳಿ.
ಆತ್ಮೀಯ ಎಲ್ಲ ನಮ್ಮ ಮಲೆ ಮಹದೇಶ್ವರ ಸ್ವಾಮಿ ಬಂಧುಗಳಿಗೆ, ಎಲ್ಲ ನಮ್ಮ ಬಂಧುಗಳಿಗೆ ತುಂಬ ಹೃದಯದ ನಮಸ್ಕಾರಗಳು.
ಹ್ಮ್ ಹ್ಮ್ ಹ್ಮ್
ನೋಡಿ, ಇವಾಗ ನಾವು ಮಲೆ ಮಹದೇಶ್ವರ ಸ್ವಾಮಿಯವ್ರ ಜೊತೆಗೆ ಬಂದಂತ ಬಸವ ಮತ್ತೆ ಸರ್ಪ ಆ ಹಾದಿನಲ್ಲಿದ್ದೀವಿ.
ಹ್ಮ್
ಬಸವ ಅಲ್ಲಿ ಹಾದೋಗುತ್ತೆ, ಸರ್ಪ ಇಲ್ಲಿ ಹಾದೋಗ್ತಾನೆ. ಮಾದಪ್ಪನ ಹುಡಿಕೊಂಡು ಹೋಗ್ಬೇಕಾದ್ರೆ ಇದು ಬಸವನಾದಿ ಅಂತ ನೋಡಿ. ಇದು ಯಾವ ಯಾವ ಪುಣ್ಯ ಬಸವನಾದಿಯಲ್ಲಿ ಇದು ಸರ್ಪನಾದಿ ಅಂತ ಯಾವ ಪುಣ್ಯಾತ್ಮ ಮಾಡಿಸಿದ್ನೋ ನೋಡಿ.
ಇದು ಸರ್ಪನಾದಿ.
ಎಲ್ಲ ಇವಾಗ ಅಳಿವಿನಂಚಲ್ಲಿದೆ ನೋಡಿ, ಎಲ್ಲ ಬಿರ್ದ್ಬಿಟ್ಟಿದೆ,
ಇದು ಚೆನ್ನಾಗಿದೆ, ಬಟ್ ಮೇಲ್ಗಡೆ ಸರ್ಪ ಅಳಿಸೋಗಿದೆ.
ಸರ್ಪ ಎಲ್ಲ ಮುಕ್ಕಾಗ್ಬಿಟ್ಟಿದೆ, ದಾರಿ ಎಲ್ಲ ಪೊದೆ ಮುಚ್ಕೊಂಡಿದೆ.
ಹೌದು.
ಆದ್ರೆ ಇದನ್ನೆಲ್ಲ ಪುರಾವೆಗಳು, ಇದೆಲ್ಲ ಮಲೆ ಮಹದೇಶ್ವರ ಸ್ವಾಮಿಯವರ ಪುರಾವೆಗಳು. ಇದನ್ನೆಲ್ಲ ಉಳಿಸ್ಕೊಂಡು ಮಾಡಿ ಸರ್ಪನ ಹಾದಿ ಅಂತ ಮೇಲೊಂದು ಬೋರ್ಡ್ ಹಾಕಿ ಇದು ಉಳಿಸ್ಕೊಬೇಕು.
ಜೊತೆಗೆ ಇಲ್ಲಿ ತಾಳಬೆಟ್ಟ, ಇದು ತಾಳಬೆಟ್ಟ ಅಂತಂದ್ರೆ 77 ಬೆಟ್ಟದಲ್ಲಿ ತಾಳಬೆಟ್ಟ ಇದು. ತಾಳ್ಮೆಯಿಂದ ಬನ್ನಿ,
ತಂಗಿದ್ದೋಗಿ ಹ್ಮ್
ತಂಗಿದ್ದೋಗಿ ತಾಳ್ಮೆಯಿಂದ ಬನ್ನಿ. ತಾಳ್ಮೆಯಿಂದ ಅಂತಂದ್ರೆ ಹೆಜ್ಜೆಜ್ಜೆಗೂ ವೀಕ್ಷಣೆ ಮಾಡ್ತಾ ನಿಧಾನಕ್ಕೆ ಬೆಟ್ಟಕ್ಕೆ ಜರುಗಬೇಕು.
ಹ್ಮ್
ನೀವು ಸುಮ್ಮನೆ ಆತಾತ್ರದಲ್ಲಿ ಅವಸರದಲ್ಲಿ ಹೋದ್ರೆ ಆಕ್ಸಿಡೆಂಟ್ಗಳಾಯ್ತವೆ, ಪ್ರಾಣಿಗಳ ಅಟ್ಯಾಕ್ ಆಗುತ್ತೆ, ಮತ್ತೆ ಆನೆಯಿಂದ ದಾಳಿ.
ನೀವು ನೀವು ತಾಳ್ಬೆಟ್ಟಕ್ಕೆ ಬಂದ್ರೆ ತಾಳ್ಮೆಯಿಂದ ಇರಬೇಕು ಅಂತ ಸಂದೇಶ.
ಹೌದು, ತುಂಬ ತಾಳ್ಮೆ, ತುಂಬ ತಾಳ್ಮೆಯಿಂದ ಇರಬೇಕು, ತಾಳ್ಮೆಯಿಂದ ಹೋಗ್ಬೇಕು, ಹೆಜ್ಜೆಜ್ಜೆಗೂ ತಾಳ್ಮೆಯಿಂದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಾವುದೇ ರೀತಿ ಅರ್ಚೋದಿರಬಾರ್ದು, ಅರ್ಚೋದು ಕಮ್ಮಿಯಾಗಿರ್ಬೇಕು, ವೀಕ್ಷಣೆ ಮಾಡ್ತಾ ಹೋಗ್ಬೇಕು.
ಹ್ಮ್ ಹ್ಮ್ ಮಿತಿಯಾಗಿರ್ಬೇಕು ಅಂತ. ಹ್ಮ್ ಹೌದು.
ಮಾದಪ್ಪನ ಧ್ಯಾನದಲ್ಲಿ ಹೋಗ್ಬೇಕು, ಮಾದಪ್ಪನ ಧ್ಯಾನ ಮಾಡ್ತಾ ಹೋಗ್ಬೇಕು. ಯಾಕೆ ಅಂತಂದ್ರೆ ಒಂದು ಕತೆ ಇದೆ ನಮ್ಮಲ್ಲಿ, ಆ ಕಥೆನೂ ಹೇಳ್ತಾ ಇದ್ದೀನಿ. ಏನು ಅಂತಂದ್ರೆ, ಒಬ್ಬ ಬಸ್ರಿ ಹೆಂಗಸು ಈ ದಾರಿನಲ್ಲಿ ಬಂದ್ಲಂತೆ.
ಹ್ಮ್
ಬಂದಾಗ ಮಾದಪ್ಪ ಈ ಬೆಟ್ಟ ನಾನು ಯಾವ ರೀತಿ ಹತ್ತೋದು ಅಂತ ಮಾದಪ್ಪನ ಧ್ಯಾನ ಮಾಡ್ತಾ ಕುಂತ್ಕೊಂಡು ಅವಳು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಆಗ ಮಾದಪ್ಪ ಏನ್ ಮಾಡ್ದಂತೆ ಅಂತಂದ್ರೆ ಜಿಂಕೆ ರೂಪದಲ್ಲಿ ಕಾಣಿಸ್ಕೊಂಡ್ಬಿಟ್ಟಂತೆ ಅವಳಿಗೆ.
ಹ್ಮ್ ಹ್ಮ್
ಓ, ಜಿಂಕೆ ಹೋಗ್ತಾ ಇದೆ, ಮುಂದೆ ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ ಅಂತ ಬೆಟ್ಟ ಸೇರ್ಕೊಂಡ್ಬಿಟ್ಟವಳೆ.
<laughs>
<laughs> ಮಾದಪ್ಪನಿಗೆ ಹೋಗಿ ಅಡ್ಡ ಬಿದ್ದೇ ಬಿಟ್ಲು.
ಹೆಂಗೆ? ನೋಡಿ ಟಾಪಿಕ್.
ಆಮೇಲೆ ಇನ್ನೊಂದು ಇತಿಹಾಸ ಇದೆ, ಇನ್ನೊಂದು ಇತಿಹಾಸ.
ಹ್ಮ್ ಹ್ಮ್
ಆವಾಗ ಬರೀ ದಾರಿ ಮಾತ್ರ ಇತ್ತಂತೆ, ಮೆಟ್ಲಿಂಗಿಲ್ಲ.
ಹ್ಮ್ ಹ್ಮ್
ಅವಾಗ ಭಕ್ತಾದಿಗಳು ನಡ್ಕೊಂಡು ಹೋಗ್ಬೇಕಾದ್ರೆ ಮೆಟ್ಲಿಂಗಿಲ್ಲ. ಯಾವಳಿಗೋ ಒಬ್ಳು ಪುಣ್ಯಾತ್ಮಗತಿಗೆ ಮಕ್ಕಳೇ ಇಲ್ವಂತೆ.
ಓಕೆ. ಹ್ಮ್
ಅವಾಗ ಮಾದಪ್ಪ ನನಗೆ ಮಕ್ಕಳ ಸಂತಾನ ಕೊಟ್ರೆ ನಾನು ಮೆಟ್ಲು ದಾರಿ ಮಾಡಿಸ್ಕೊಡ್ತೀನಿ, ಕಲ್ಲು ಮೆಟ್ಲಿಂಗ್ ಮಾಡಿಸ್ಕೊಡ್ತೀನಿ ಅಂತ ಹರಕೆ ಹೊತ್ಕೊಂಡ್ಬಿಟ್ಲಂತೆ.
ಹ್ಮ್ ಓಕೆ.
ಆವಾಗ ಒಂದ್ ತಿಂಗಳ ತುಂಬ ಗರ್ಭಿಣಿ ಆಗ್ಬಿಟ್ಲು.
ಹ್ಮ್ ಹ್ಮ್
ಆವಾಗ ತಕ್ಷಣ ಬಂದು ತಾಳ್ಬೆಟ್ಟದಲ್ಲಿ ನಿಂತ್ಕೊಂಡ್ಬಿಟ್ಲಂತೆ.
ಹ್ಮ್
ನಿಂತ್ಕೊಂಡು ಇಲ್ಲಿಂದ ಆಳು ಕಾಳುಗಳನ್ನೆಲ್ಲ ಕರ್ಕೊಬಂದು ಅವ್ರಿಗೆ ಊಟ ತಿಂಡಿ ಏನೇನು ವ್ಯವಸ್ಥೆ ಬೇಕು ಅವಳೇ ಅವ್ರ ಜೊತೆ ನಿಂತ್ಕೊಂಡು 24 ಗಂಟೆ ಟೈಮ್, 24 ಗಂಟೆ ಟೈಮ್ ತಿಂಗಳಗಟ್ಲೆ ನಿಂತ್ಕೊಂಡ್ಬಿಟ್ಲು.
ಹ್ಮ್ ಹ್ಮ್
ನಿಂತ್ಕೊಂಡು ಮಗು ಆಗೋ ತನಕ ಇಲ್ಲಿಂದ ತಾಳಬೆಟ್ಟದಿಂದ ಎಲ್ಲಿ ಅಂತಂದ್ರೆ ನಮ್ಮ ಹಾಲರ್ವೆ ಉತ್ಸವ ಬೇಕಾದ್ರೆ ಹೊಸ್ಕೊಳ ಅಲ್ಲಿ ತನಕ ಮೆಟ್ಲಿಂಗ್ ಮಾಡಿ ಮುಗಿಸೋಕ್ಕೂ ಮಗು ಜನನ ಆಗೋದಕ್ಕೂ.
ಹಾಂ ಹಾಂ ಹೊಸ್ಕೊಳ. ಹಾಂ ಅಬ್ಬಬ್ಬಬ್ಬ. ಹಾಂ ನೋಡಿ, ಎಂತೆಂಥ ಇತಿಹಾಸಗಳಿವೆ.
ಆಮೇಕ
ಹಾಂ
ಇಲ್ಲಿ 9 ತಿಂಗ ಭಕ್ತ ಇಟ್ಕೊಂಡು ಮಾದಪ್ಪನಿಗೆ ಈ ಕಲ್ಲು ಮೆಟ್ಲಿಂಗ್ ಮಾಡಿಸಿದ್ದು ಇಲ್ಲಿಂದ ಅಲ್ಲಿ ತನಕ.
ಹ್ಮ್ 9 ತಿಂಗಳೊಳಗಡೆ ಬಸವನ ಹಾದಿಲಿ ಕಲ್ಲು ಮೆಟ್ಟಿಲುಗಳನ್ನ ಮಾಡಿಸಿರ್ತಕ್ಕಂಥ ಒಂದು ಇತಿಹಾಸ.
ಹಾಗಾಗಿ 9
ಹ್ಮ್ ಹ್ಮ್
ತಾಳಬೆಟ್ಟ, ಇಲ್ಲಿಂದ ತಾಳಬೆಟ್ಟದಿಂದ ಹೊಸ್ಕೊಳ ಅಲ್ಲಿ ತನಕ ಹೋಗಿ 9 ತಿಂಗಳಿಗೆ ಮುಗೀತು, ಮಗು ಜನನ ಆಯ್ತು.
ಹ್ಮ್ ಹ್ಮ್ ಹೌದು.
ಆವಾಗ ಮಾದಪ್ಪನಿಗೆ ಅವಳು ಶರಣಾಗತಿಯಾಗಿ ಮಾದಪ್ಪನ ಹೆಸರ ಮಗನಿಗೆ ನಾಮಕರಣ ಮಾಡಿಕೊಂಡು ಹರಕೆ ಒಪ್ಪಿಸಿ ಹೋಗ್ತಾಳೆ ಬಂಧುಗಳೇ.
ಹ್ಮ್ ಹ್ಮ್
ಹಾಗಾಗಿ ತಾಳಬೆಟ್ಟದಲ್ಲಿ ಇಲ್ಲಿಂದ ತಾಳ್ಮೆಯಿಂದ ಬನ್ನಿ ಅಂತ, ತುಂಬಾ ತುಂಬಾ ತಾಳ್ಮೆಯಿಂದ ಬನ್ನಿ ಅಂತ. ಬೈಕಲ್ಲಿ ಬರೋರು ಇರ್ಬೋದು, ಕಾರಲ್ಲಿ ಬರೋರು ಇರ್ಬೋದು, ಬಸ್ಸಲ್ಲಿ ಬರೋರು ಆತ್ರ ಬೇಡ, ನಿಧಾನ, ಗಾಬರಿ ಬೀಳ್ಬೇಡಿ, ಅವಸರವೇ ಅಪಾಯ, ನಿಧಾನಕ್ಕೆ ಬಂದು ನಿಧಾನವಾಗಿ ಮಾದಪ್ಪನ ಧ್ಯಾನ ಮಾಡ್ಕೊಂಡು ಹೋಗಿ ಅಂತ ನಾವು ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇವೆ.
ಗಾಬರಿ ಬೀಳ್ಬೇಡಿ, ಹ್ಮ್ ಹ್ಮ್ ಧನ್ಯವಾದಗಳು. ಅದೇನೋ ಹಾಕೊಂಡು ಬಟ್ಟೆ ಒಳಗಡೆ ಕಚ್ತೈತೆ, ಸೊ ದಯವಿಟ್ಟು ಕ್ಷಮೆ ಇರಲಿ.
ಧನ್ಯವಾದಗಳು.
ಸೊ ಇಂತಹ ಒಂದು ಸರ್ಪನ ಹಾದಿಯ ಮತ್ತು ಏನೋ ಮಲೆ ಮಹದೇಶ್ವರರ ಬಸವನ ಹಾದಿಯ ಒಂದು ಏನೋ ಕಚ್ತೈತೆ ಮದೇವ್ ಮಾಹಿತಿಯನ್ನ ನೀಡಿರ್ತೀವಿ. ಸೊ ಬಟ್ಟೆ ಒಳಗಡೆ ಅದೇನೋ ಕಡ್ಜನ ಏನೋ ಸೇರ್ಕೊಂಡ್ಬಿಟ್ಟಿದೆ. ಸೊ ದಯವಿಟ್ಟು ಕ್ಷಮೆ ಇರಲಿ. ಈ ಒಂದು ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ.
ಬಂಧುಗಳೇ, ಸೊ ಅದೇನೋ ಶರ್ಟ್ ಒಳಗಡೆ ಸೇರ್ಕೊಂಡ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ತೆಗೆದಾಕ್ಬಿಟ್ಟು ಸೊ ಮತ್ತೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನೋಡಿ, ಸರ್ಪನ ಹಾದಿ ಅಡ್ರೆಸ್ ಕಿಲ್ದಿದ್ದಂಗೆ ಹೊರ್ಟೋಯ್ತಾ ಇದೆ. ಸೊ ಬಸವನ ಹಾದಿ ಅಂತೂ ನಡೀತಾ ಇದೆ. ಸೊ ಸರ್ಪನ ಹಾದಿ ಏನು ಈ ಒಂದು ಕುರುಹು ಇದೆ, ಅದನ್ನು ಉಳಿಸಿಕೊಳ್ಳುವಲ್ಲಿ ದಯವಿಟ್ಟು ಒಂದು ಸರ್ಪವನ್ನು ರಚಿಸಿ ಅಂತ ಈ ಒಂದು ವಿಡಿಯೋ ಮೂಲಕ ಮನವಿ ಮಾಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.